ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. All Karnataka State Students Association ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾನೂರ ಎರಡು ಪಿಎಸ್ಐ ಹುದ್ದೆಗಳಿಗೆ ಅಧಿಸೂಚನೆಯನ್ನ ಹೊರಡಿಸಿತ್ತು. ನಾನಾ ಕಾರಣಗಳಿಂದ ನಾಲ್ಕು ವರ್ಷಗಳಾದ ಮೇಲೆ ಕೆಇಎ ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಮೂರರಲ್ಲಿ ಪರೀಕ್ಷೆ ನಡೆಸಿ ಡಿಸೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಫಲಿತಾಂಶ ಕೂಡ ಪ್ರಕಟವಾಗಿತ್ತು. ಇದಾದ ನಂತರ ಎಲ್ಲ ಅಭ್ಯರ್ಥಿಗಳ ದಾಖಲಾತಿ ಪರಿಶೀಲನೆ, ವೈದ್ಯಕೀಯ ಪರೀಕ್ಷೆ, ಹಿಂದುತ್ವ ಪ್ರಮಾಣ ಪತ್ರ ಕೂಡ ಮುಗಿದಿದ್ದು, ಏಳು ತಿಂಗಳುಗಳಿಂದ ಅಭ್ಯರ್ಥಿಗಳು ಆದೇಶ ಪ್ರತಿಗಾಗಿ ಗೃಹ ಮಂತ್ರಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಕಡೆ ತಿರುಗಿ ತಿರುಗಿ ಸುಸ್ತಾಗಿದ್ದಾರೆ. ಕಳೆದ ಮೂರು ತಿಂಗಳಿನಿಂದಲೂ ಗೃಹ ಮಂತ್ರಿಗಳು ಇನ್ನೊಂದು ವಾರದಲ್ಲಿ, ಇನ್ನೊಂದು ಹದಿನೈದು ದಿನದಲ್ಲಿ ಆದೇಶ ಪ್ರತಿ ನೀಡ್ತೇವೆ ಅಂತ ಹೇಳ್ತಲೇ ಬರ್ತಿದ್ದಾರೆ. ಆದ್ರೆ ಇಲ್ಲಿವರೆಗೂ ಯಾವುದೇ ರೀತಿಯ ಪ್ರತಿಕ್ರಿಯೆಗಳು ಸಿಕ್ಕಿಲ್ಲ. ಇದರಿಂದ ನೊಂದ ಅಭ್ಯರ್ಥಿಗಳು ಈಗಾಗಲೇ ಮೇ ಹದಿಮೂರರಂದು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಪ್ರತಿಭಟನೆ ಕೈಗೊಂಡಿದ್ರು. ಅದು ಕೂಡ ಅವರಿಗೆ ಫಲ ನೀಡಿಲ್ಲ. ಆದ್ದರಿಂದ ಎಲ್ಲಾ ಅಭ್ಯರ್ಥಿಗಳು ಅವರ ಪೋಷಕರೊಂದಿಗೆ ಬಂದು ಜುಲೈ ಹದಿನೇಳರಂದು ಸರ್ಕಾರಕ್ಕೆ ಮನವಿ ಮಾಡಲು ಮತ್ತೊಮ್ಮೆ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಎಲ್ಲ ಅಭ್ಯರ್ಥಿಗಳ ಏಕೈಕ ಉದ್ದೇಶ ಒಂದೇ, ಸರ್ಕಾರವು ಈಗಾಗಲೇ ಐದು ವರ್ಷಗಳಿಂದ ಕಾಯುತ್ತಿರುವ ಅಭ್ಯರ್ಥಿಗಳನ್ನ ಮತ್ತೆ ಕಾಯಿಸಬಾರದು. ನಮಗೆ ಇನ್ನು ಹದಿನೈದು ದಿನಗಳಲ್ಲಿ ಆದೇಶ ಪ್ರತಿ ನೀಡಿ ನಾನೂರ ಎರಡು ಅಭ್ಯರ್ಥಿಗಳು ಮತ್ತು ಅವರ ಕುಟುಂಬವನ್ನ ರಕ್ಷಿಸಬೇಕು ಅಂತ ಈ ಮೂಲಕ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದ್ದಾರೆ.
ಬೇಕು. ಗೃಹಮಂತ್ರಿಗಳೇ ಕಣ್ಣು ಬಿಡಿ, ಗೃಹ ಮಂತ್ರಿಗಳೇ ಕಣ್ಣು ಬಿಡಿ. ಆದೇಶ ಪ್ರತಿ ಬೇಕು, ಆದೇಶ ಪ್ರತಿ ಬೇಕು, ಆದೇಶ ಪ್ರತಿ ಬೇಕು, ಆದೇಶ ಪ್ರತಿ ಬೇಕು.
ಅಭ್ಯರ್ಥಿಗಳಿಗೆ ನ್ಯಾಯ ಸಿಗಲೇಬೇಕು,
ಸಿಗಲೇಬೇಕು,
ನೊಂದ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗಲೇಬೇಕು,
ಸಿಗಲೇಬೇಕು, ಸಿಗಲೇಬೇಕು.
ಮತಗಳಿಂದ ಆಯ್ಕೆ ಆಗಿರೋದಾದ್ರೂ ಏನಕ್ಕೆ? ಇವತ್ತು ಬಹಳ ಖುಷಿ ಆಗುತ್ತೆ. ವಿರೋಧ ಪಕ್ಷ ಬಹಳ ಪ್ರಬಲವಾದ ಪ್ರಾದೇಶಿಕ ಪಕ್ಷ ನೆಲದ ಸಮಸ್ಯೆಗಳ ಪರವಾಗಿ, ಕನ್ನಡಿಗರ ಪರವಾಗಿ ನಿಲ್ತಿದೆ ಅಂತ ನಮ್ಮ ರಮೇಶ್ ಅಣ್ಣವರು ಮತ್ತೆ ನಮ್ಮ ಎಲ್ಲ ಜೆ ಡಿ ಎಸ್ ಪಕ್ಷದ ನಿಯೋಗ ಏನ್ ಬಂದಿದೆ, ಮೊದಲನೇದಾಗಿ ಅವ್ರು ವಿಶೇಷವಾಗಿ ಚಪ್ಪಾಳೆಯನ್ನ ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಯಾಕೆಂದ್ರೆ ಇವತ್ತು ಕನ್ನಡಿಗರ ಪರ ನಿಲ್ಲೋದು ಪ್ರಾದೇಶಿಕ ಪಕ್ಷ ಮಾತ್ರ. ಇದು ನೆಲದ ಸಮಸ್ಯೆ, ನೆಲದ ವಿದ್ಯಾರ್ಥಿಗಳ ಸಮಸ್ಯೆ, ನೆಲದ ಕನ್ನಡಿಗರ ಸಮಸ್ಯೆ. ಹಾಗಾಗಿ ಆ ಒಂದು ಪಕ್ಷ ಅವರ ಒಂದು ಬದ್ಧತೆಯನ್ನ ತೋರಿಸೋದಕ್ಕೆ ನಮ್ಮ ಜೊತೆ ಬಂದಿರತಕ್ಕಂತ ಎಲ್ಲರಿಗೂ ಕೂಡ ಧನ್ಯವಾದಗಳು. ಜೊತೆಗೆ ಈ ಎಲ್ಲಾ ಹೋರಾಟದ ರೂವಾರಿ ಹೊತ್ತಿರ್ತಕ್ಕಂಥ All Karnataka State Student Association ನ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಂತ್ ಕುಮಾರ್ ಅವ್ರಿಗೆ ವಿಶೇಷವಾಗಿ ಚಪ್ಪಾಳೆಯನ್ನ ನಾವು ಕೊಡ್ಲೇಬೇಕು. ಎಷ್ಟೋ ನೊಂದ ವಿದ್ಯಾರ್ಥಿಗಳ ಧ್ವನಿಯಾಗಿ ಒಂದು ವೇದಿಕೆ ಮಾಡಿ, ಇಲ್ಲಿ ಯಾವುದೇ ರೀತಿಯ ಪಕ್ಷಗಳ ಭೇದ ಇಲ್ಲ, ಯಾವುದೇ ರೀತಿಯ ಜಾತಿ ಧರ್ಮದ ಭೇದವಿಲ್ಲ, ಎಲ್ಲರೂ ಕೂಡ ಪಕ್ಷದ ಆಚೆಗೆ, ಜಾತಿಯಿಂದ ಆಚೆಗೆ, ಧರ್ಮದಿಂದ ಆಚೆಗೆ ಬಂದು ಕೂತಿರ್ತಕ್ಕಂಥದ್ದು ನಮ್ಮ ಕನ್ನಡಿಗರಿಗೆ ಸಮಸ್ಯೆ ಆಗಿದೆ ಅಂತ ಹೇಳಿ. ಜೊತೆಗೆ ಅಳಿಸ್ಬೇಡಿ. ಇನ್ನ ಅಳೋದಕ್ಕೆ ನಮ್ಮ ಅಭ್ಯರ್ಥಿಗಳ ಶಕ್ತಿ ಇಲ್ಲ. ರಕ್ತ ಕೊಟ್ಟಾಯ್ತು, ಭಿಕ್ಷೆ ಬೇಡಾಯ್ತು, ಇನ್ನೇನ್ ಮಾಡ್ಬೇಕು ಸ್ವಾಮಿ? ನಮ್ಮ ಹಕ್ಕುಗಳನ್ನ ಕೇಳೋದಕ್ಕೆ ನಮ್ಗೆ ಹೋಗ್ಲಿ ಯೋಗ್ಯತೆ ಇಲ್ಲ ಅಂದ್ರೆ ಫಲಿತಾಂಶ ಏನಕ್ಕೆ ಕೊಟ್ರಿ? ಲಕ್ಷಾಂತರ ವಿದ್ಯಾರ್ಥಿಗಳ ಪೈಕಿ ನಾನೂರ ಎರಡು ಜನ ಯೋಗ್ಯತೆ ಇರೋದಕ್ಕೆ ಅಲ್ವಾ ಅವರು ರಿಸಲ್ಟ್ ತಗೊಂಡು ಎಲ್ಲಾ ಪರೀಕ್ಷೆಗಳಿಂದ ಫಿಸಿಕಲ್ ಟೆಸ್ಟ್ ಅದು ಇದು ನೂರೆಂಟು ಲೆವೆಲ್ ಇಂದ ದಾಟಿ ಇವತ್ತು ಫಲಿತಾಂಶ ತಗೊಂಡು ನ್ಯಾಯಕ್ಕೋಸ್ಕರ ಕೂತಿರೋದು. ಸುಖ ಸುಮ್ನೆ ಕೇಳ್ತಾ ಇದಾರಾ? ರೋಡಲ್ಲಿ ಹೋಗೋರು ಯಾರೋ ಒಬ್ರು ಪಿ ಎಸ್ ಐ ಮಾಡಿ ಅಂತ ಗೌರ್ಮೆಂಟ್ ಕೇಳಕ್ ಆಗ್ತಾರ? ಇವತ್ತು ಈ ವಿದ್ಯಾರ್ಥಿ ಸಮುದಾಯಕ್ಕೆ ನ್ಯಾಯ ಕೊಡ್ಸಿಲ್ಲ ಅಂದ್ರೆ ನಾಳೆ ದಿನ ಇವತ್ತು ಯುವಕರಿಗೆ ಏನು ಸಂದೇಶ ಕೊಡುತ್ತೆ ಸರ್ಕಾರ? ನಮ್ಮನ್ನ ಆಳತಕ್ಕಂತ ವ್ಯವಸ್ಥೆ ಯಾವ ಸಂದೇಶವನ್ನ ಕೊಡುತ್ತೆ? ಎಷ್ಟೋ ಜನ ನಾನ್ ಶಾಲೆಗೆ ಎದಕ್ ಹೋಗ್ಬೇಕು ಅಂತ ಕೇಳ್ತಾರೆ ನಾಳೆ ದಿನ, ನಾನು ಏನಕ್ಕೆ ಡಿಗ್ರಿ ಮಾಡ್ಬೇಕು ಅಂತ ಕೇಳ್ತಾರೆ ನಾಳೆ ದಿನ, ನಾನು ಏನಕ್ಕೆ ಅದು ಇದು ಕಾಂಪಿಟೇಷನ್ ಎಕ್ಸಾಮ್ಗೆ ತಯಾರಿ ಮಾಡ್ಕೋಬೇಕು. ಇದ್ರ ಮೇಲೆ ಈಗಾಗಲೇ ಸಾಕಷ್ಟು ಜನ ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ದಾರೆ. ಕಾಂಪಿಟೇಷನ್ ಸ್ಪರ್ಧಾತ್ಮಕ ಪರೀಕ್ಷೆ ಅಂತಂದ್ರೆ ಎಷ್ಟೋ ಜನಕ್ಕೆ ನಂಬಿಕೆನೇ ಇಲ್ಲದಂತ ಆಗಿದೆ. ಎಲ್ಲಾ ಯೋಗ್ಯತೆ ಇದ್ರೂ ಕೂಡ ಲಂಚ, ಎಲ್ಲದಿಂದ ದಾಟ್ ಬಂದು ಇವತ್ತು ಬಂದ್ರೆ ಆದೇಶ ಪ್ರತಿ ಕೊಡಲ್ಲ. ಏನು ಇದರ ಹಿಂದಿನ ಕಾರಣ ಆದ್ರೂ ಏನು? ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೇನೆ, ದಯಮಾಡಿ ಹೇಳ್ತಾ ಇದ್ದೀನಿ, ಹಸಿದಿರೋವನ್ನ ಜಾಸ್ತಿ ಕಾಯಿಸ್ಬೇಡಿ, ಕಾಡಿಸ್ಬೇಡಿ. ಹಸಿದಿರುವವನ ಕೋಪ ತುಂಬಾ ಭಯಂಕರವಾಗಿರುತ್ತೆ. ದಯಮಾಡಿ ಅರ್ಥ ಮಾಡ್ಕೊಂಡು ಏನು ಆದೇಶ ಪ್ರತಿ ನಿಮ್ಮ ಏನೋ ಬೇರೆ ಏನೋ ಕೇಳ್ತಾ ಇಲ್ಲ. ಇವರೊಂದು ನಾನೂರ ಎರಡು ಜನ ಯೋಗ್ಯ ಅರ್ಹ ಅಭ್ಯರ್ಥಿಗಳ ಆದೇಶ ಪ್ರತಿಯನ್ನ ತಡ ಮಾಡದೆ ಕಳೆದ ಜೂನ್ ಮೂವತ್ತರ ಒಳಗಡೆ ಕೊಡ್ತೀನಿ ಅಂತ ಗೃಹ ಮಂತ್ರಿಗಳು ಮಾತು ಕೊಟ್ಟಿದ್ರಿ. ಯಾವ ಶಕ್ತಿ ನಿಮ್ಮನ್ನ ತಡೆದಿದೆ?
ಅಪನಂಬಿಕೆ ಪ್ರಶ್ನೆ ಅಲ್ಲ, ಇದು ನಂಬಿಕೆ ಪ್ರಶ್ನೆ. ಯಾಕಂದ್ರೆ ನಾವಿಲ್ಲೆಲ್ಲ ಬಂದು ಕೂತಿದೀವಿ, ಇಲ್ಲೊಂದು ಧ್ವನಿ ಎತ್ತಿದೀವಿ ನಾವು ಅಂತಂದ್ರೆ ನಮಗೆ ಬೇಕಾದಂತ ನ್ಯಾಯವನ್ನ ನಾವು ಕೇಳ್ತಾ ಇದ್ದೀವಿ. ಆ ನ್ಯಾಯದಲ್ಲಿ ಇವತ್ತಾಗದೇ ಇರಬಹುದು, ಇವತ್ತು ದಿನಾಂಕ ಹದಿನಾರು, ಇವತ್ತಾಗದೇ ಇರ್ಬೋದು, ಅದು ಹದಿನೇಳನೇ ತಾರೀಕು ಆಗ್ಬೋದು ಅಥವಾ ಹದಿನೆಂಟು ಆಗ್ಬೋದು. ಬಟ್ ನನಗೆ ಒಂದು ಭರವಸೆ ಇದೆ, ಖಚಿತವಾಗಿಯೂ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ರು ಒಂದೊಂದು ಸ್ಟೇಷನ್ ಅಲ್ಲಿ ನೀವು ಆಯ್ಕೆ ಆಗಿ ಬಂದು ನಿಮ್ಮ ಹುದ್ದೆಯನ್ನ ಮಾಡೇ ಮಾಡ್ತೀರಾ, ಇದರಲ್ಲಿ ಯಾವ ಅನುಮಾನವೂ ಇಲ್ಲ. ಈ ಹೋರಾಟಗಾರದ್ದು ಈ ಪೊಲೀಸ್ ವ್ಯವಸ್ಥೆದು ಒಂಥರ ಗಂಡ ಹೆಂಡತಿ ಸಂಬಂಧ. ಪ್ರತಿ ಬಾರಿ ನಾವು ಯಾವಾಗ್ಲೂ ಬೀದಿಗಿಡ್ದಾಗ ಇಲ್ಲಿ ನಮ್ಗೆ ಎದುರಾಗೋದು ಅವರು, ಅವ್ರಿಗೆ ಎದುರಾಗೋದು ನಾವು. ಹಾಗಾಗಿ ತುಂಬಾ ಬಾರಿ ಅವರು ನಮಗೂ ಬೈತಾರೆ, ನಮ್ಮನ್ನ ತಳ್ತಾರೆ. ಮೊನ್ನೆ ಒಂದು ವಿಡಿಯೋ ನೋಡಿರ್ಬೋದು ನೀವು, ಇನ್ಸ್ಪೆಕ್ಟರ್ದು ನಮ್ಮರ್ದು. ಆದ್ರೂ ನಾವ್ ಯಾಕೆ ಇಲ್ಲಿಗೆ ಬಂದಿದೀವಿ ಅಂತಂದ್ರೆ, ಯಾರು ಜನನಾಯಕ ಅಥವಾ ಯಾರು ನಾಯಕ ಅಂತಂದ್ರೆ ಜನರ ನೋವಿಗೆ, ಬಡವರ ನೋವಿಗೆ, ಅಸಹಾಯಕರ ನೋವಿಗೆ ಸ್ಪಂದಿಸ್ತಕ್ಕಂಥವ್ರು ಮಾತ್ರ ನಾಯಕರಾಗೋದಕ್ಕೆ ಸಾಧ್ಯ. ನಾವ್ ಯಾವತ್ತೂ ಸುಮ್ನೆ ಫೇಸ್ಬುಕ್ ಅಲ್ಲಿ ಕೂತ್ಕೊಂಡು ಬರ್ಕೊಂಡು ಕೆಲವು ಕಡೆ ನೋಡಿರ್ತಿರಲ್ಲ, ಅವರ ಫೇಸ್ಬುಕ್ ಅಷ್ಟೇ ಸೀಮಿತ, ಮುಖಗಳನ್ನೂ ತೋರ್ಸಲ್ಲ ಅವರು. ಧೈರ್ಯವಾಗಿ ಮಾತಾಡ್ತಾ ಇರ್ತಾರೆ ಅಕ್ಷರಗಳಲ್ಲಿ, ಹಾಗೆ ಹೀಗೆ ಅಂತ. ಫಸ್ಟ್ ಆಫ್ ಆಲ್ ತಮ್ಮ ಐಡಿಯಲ್ಲಿ ತಮ್ಮ ಮುಖವನ್ನೇ ತೋರ್ಸೋದಕ್ಕೆ ಧೈರ್ಯ ಇಲ್ದವರು ಅಕ್ಷರಗಳಲ್ಲಿ ತೋರಿಸ್ತಾರೆ ನಾವು ಹಾಗೆ ಹೀಗೆ ಅಂತ ಹೇಳಿ. ನಮ್ದು ಹಂಗಿಲ್ಲ. ನೀವೆಲ್ಲಿ ಕರೀರಿ, ಎಲ್ಲಿ ಹೇಳಿ, ಯಾವ ಜಾಗದಲ್ಲಿ ಬೇಕಾದ್ರೆ ಒಬ್ಬರೇ ಬಂದು ನಿಂತ್ಕೊಂಡು ಫೇಸ್ ಮಾಡೋಷ್ಟು ತಾಕತ್ತು ನಮಗಿದೆ. ನಾವ್ ಯಾವತ್ತೂ ಹೈಡ್ ಮಾಡಿದವರಲ್ಲ, ಮುಖ ಮುಚ್ಕೊಂಡಿರೋರಲ್ಲ. ಯಾಕಂದ್ರೆ ನಾವು ಯಾವತ್ತೂ ಹೊರಗಡೆ ನಿಂತ್ಕೊಂಡು ಫೈಟ್ ಮಾಡೋದು ನ್ಯಾಯಕ್ಕೋಸ್ಕರ. ನ್ಯಾಯಕ್ಕೋಸ್ಕರ ನೀವು ಹೊರಗಡೆ ಹೋರಾಟ ಮಾಡ್ತಾ ಇದೀಯ ಅಂದ್ರೆ ಯಾವನಿಗೂ ಎದುರುಬೇಕಾದಂತ ಅವಶ್ಯಕತೆ ನಮಗಿಲ್ಲ. ಹಾಗಾಗಿ ಇವತ್ತು ಹೆಣ್ಮಕ್ಳು, ಇವತ್ತು ನೋಡಿ ಒಂದು ಶೌಚಾಲಯದ ವ್ಯವಸ್ಥೆ ಇಲ್ಲಿ ಸರಿಯಾಗಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಇವತ್ತು ಎಷ್ಟೋ ಜನ ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ.
ಅಭ್ಯರ್ಥಿಗಳ ಭವಿಷ್ಯ ಯಾವಾಗಲೂ ನಿರ್ಧಾರ ಆಗುತ್ತೆ ನಮ್ಮ.
ನಾಳೆ ಅಧಿವೇಶನದಲ್ಲಿ ಗೃಹ ಮಂತ್ರಿಗಳು ಏನು ಉತ್ತರ ಹೇಳ್ತಾರೆ ಕೇಳೋಣ. ಅದ್ರ ಮ್ಯಾಗಿಂದ ಏನಾಗ್ತದೆ ಈಗ? ಯಾವಾಗ ಕೆ ಪಿ ಎಸ್ ಸಿದು ಹಗರಣ ಆಯ್ತು, ಅದರಿಂದ ನ್ಯಾಯ ಸಿಗಲಿಲ್ಲ. ಯಾಕಂದ್ರೆ ಮುಖ್ಯಮಂತ್ರಿಯಾಗಿ ಹಿಂದಿನ ಮುಖ್ಯಮಂತ್ರಿಗಳಿರಲಿ ಎಲ್ಲರೂ ಕೆ ಪಿ ಎಸ್ ಸಿ ಹಗರಣದಲ್ಲಿ ಅವ್ರದ್ದು ಪಾಲು ಇದ್ದೇ ಇದೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.